ಸಪ್ತಪದಿ ಹೆಜ್ಜೆ ಇಡಬೇಕಿದ್ದವರು ಶವಯಾತ್ರೆಯ ದಾರಿಯಲ್ಲಿ ಹೋಗುವಂತಾಗಿದೆ. ಮದುವೆ ಮಂಟಪ ಬದಲಿ ಶವ ಮಂಟಪವಾಗಿದೆ. ವಿಧಿಯ ಕ್ರೂರ ಆಟ ನೋಡಿ. ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಅಂಬಾರಗೊಪ್ಪ ಕ್ರಾಸ್ನಲ್ಲಿ ಓಮಿನಿ ಹಾಗೂ ಬೈಕ್ ಮುಖಾಮುಖಿ ಡಿಕ್ಕಿಯಾಗಿ ಇನ್ನೇನು 15 ದಿನಗಳಲ್ಲಿ ಹಸೆಮಣೆ ಏರಬೇಕಿದ್ದ ಜೋಡಿಯೊಂದು ದುರ್ಮರಣ ಹೊಂದಿದೆ. ಶಿಕಾರಿಪುರ ತಾಲೂಕಿನ ಮಟ್ಟಿಕೋಟಿ ಗ್ರಾಮದ 20 ವರ್ಷದ ರೇಖಾ ಮತ್ತು ಗಂಗೊಳ್ಳಿ ಗ್ರಾಮದ ಬಸವನಗೌಡ ದ್ಯಾಮನಗೌಡ್ರು ಮೃತ ದುರ್ದೈವಿಗಳು. ಆಗಸ್ಟ್ ತಿಂಗಳು ರೇಖಾ ಬಸವನಗೌಡ ನಿಶ್ಚಿತಾರ್ಥವಾಗಿರುತ್ತೆ. ಮಳೆಯ ಕಾರಣಕ್ಕೆ ಮದುವೆಯನ್ನ ಮುಂದಿಡುತ್ತಾರೆ. ಎರಡು ಕುಟುಂಬಸ್ಥರು ಈ ರೀತಿಯಾಗಿ ತೀರ್ಮಾನವನ್ನ ಮಾಡಿರ್ತಾರೆ. ಡಿಸೆಂಬರ್ನಲ್ಲಿ ಇಬ್ಬರ ಮದುವೆಗೆ ದಿನಾಂಕ ನಿಗದಿ ಮಾಡಿದ್ರು. ಶಿಕಾರಿಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮದುವೆ ಇರುವ ಕಾರಣ ಕಚೇರಿಯಲ್ಲಿ ಸಹೋದ್ಯೋಗಿಗಳಿಗೆ ಕೆಲಸದ ಕೊನೆಯ ದಿನ ಅಂತ ಹೇಳಿ ಹೊರಟಿದ್ದ ಯುವತಿಯ ಬದುಕೆ ಅಪಘಾತದಿಂದ ಕೊನೆಯಾಗಿದೆ. ಯುವ ಜೋಡಿಯ ಸಾವಿನಿಂದ ಕುಟುಂಬದವರು ಶೋಕದಲ್ಲಿ ಮುಳುಗುವಂತಾಗಿದೆ.